ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಇಡೀ ನಮ್ಮ ಭಾರತ ದೇಶ ಮತ್ತು ವಿಶ್ವವೇ ನೋಡಿರ್ತಕ್ಕಂಥ, ಎದುರು ನೋಡ್ತಿರ್ತಕ್ಕಂಥ ಒಂದು ಸಂಭ್ರಮದ ದಿವಸ ಇವತ್ತು. ಎಲ್ಲರೂ ಸಂತೋಷ ಪಡ್ತಕ್ಕಂಥ ದಿವಸ. ಏಕೆಂದರೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಸತತವಾಗಿ ಮೂರನೇ ಬಾರಿ ಈ ದೇಶದ ಪ್ರಧಾನಿಯಾಗಿ ಚುಕ್ಕಾಣಿಯನ್ನು ಈಗ ತಾನೇ ಹಿಡಿತಾ ಇದ್ದಾರೆ. ಹಾಗಾಗಿ ನಿಜವಾಗ್ಲೂ ಕೂಡ ಇದು ಈ ಸಂದರ್ಭದಲ್ಲಿ ನಮ್ಮ ಪ್ರಧಾನಿಯವರ, ಹೆಮ್ಮೆಯ ಪ್ರಧಾನಿಯವರಿಗೆ ನಾವೆಲ್ಲರೂ ಶುಭಾಶಯ ಕೋರ್ತಾ, ಅವರು ಏನು ವಿಕಸಿತ ಭಾರತ, ಈ ದೇಶದ ಪ್ರತಿಯೊಬ್ಬ ಪ್ರಜೆಯು ಕೂಡ ನನ್ನ ಕುಟುಂಬದವರು ಅನ್ನೋ ಭಾವನೆಯಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ, ದಿನದ 24 ಗಂಟೆ ಟೈಮ್ ಕೂಡ ದೇಶದ ಅಭಿವೃದ್ಧಿ ಮತ್ತು ದೇಶದ ಜನತೆ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ಸನ್ಮಾನ್ಯ ಮೋದಿಜಿಯವರು ಮತ್ತೊಮ್ಮೆ ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಈ ದೇಶವನ್ನು ಏನು ಅವರು ಕಂಡಂಥದ್ದು ಆರ್ಥಿಕವಾಗಿ ಆಗಲಿ, ಈ ಒಂದು 2028ನೇ ಇಸ್ವಿಗೆ ನಮ್ಮ ಭಾರತ ದೇಶ ಮೂರನೇ ಆರ್ಥಿಕ ವ್ಯವಸ್ಥೆಯಲ್ಲಿ ಮೂರನೇ ದೊಡ್ಡ ದೇಶವಾಗಿ ಹೊರಹೊಮ್ಮಬೇಕು ಅಂತ ಕನಸಿದೆ. ಮತ್ತು ಅದಕ್ಕೆ ಕೂಡ ಅದಲ್ಲದೆ ಏನು ನಮ್ಮ 2047ನೇ ಇಸ್ವಿಗೆ ಏನು ನಮ್ಮ ದೇಶ ಇಡೀ ವಿಶ್ವದಲ್ಲೇ ಪ್ರಥಮ ಸ್ಥಾನದಲ್ಲಿ ಇರಬೇಕು, ಆರ್ಥಿಕ ವ್ಯವಸ್ಥೆ, ಸಾಮಾಜಿಕವಾಗಿ ಎಲ್ಲ ದೃಷ್ಟಿಯಲ್ಲೂ ಕೂಡ ದೇಶ ಅಭಿವೃದ್ಧಿ ಹೊಂದಬೇಕು ಅನ್ನೋ ದೃಷ್ಟಿನಲ್ಲಿ ನಮ್ಮೆಲ್ಲರ ಏನು ಕನಸಾಗಿತ್ತು ಇವತ್ತು ನನಸಾಗಿದೆ. ಮತ್ತೊಮ್ಮೆ ನಾವೆಲ್ಲರೂ ಸೇರಿ ಕೂಡ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿ ಶುಭಾಶಯ ಕೋರ್ತಾ, ಈ ದೇಶ ವಿಶ್ವದಲ್ಲೇ ಮಾದರಿಯಾಗಿ ಮೊದಲನೇ ದೇಶವಾಗಿ ಎಲ್ಲ ಮಹಾಜನತೆ ಒಳ್ಳೆಯದಾಗಲಿ ಅನ್ನತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಬಯಸ್ತೇವೆ.
ಮಾತಾಡಿ.
ನಮ್ಮ ದೇಶದ ಪ್ರಧಾನಿಯಾಗಿ ಮೂರನೇ ಬಾರಿ ಅವಧಿಗೆ ಪ್ರಧಾನಿಯಾಗಿ ಆಯ್ಕೆಯಾಗಿರೋ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಈ ಸಂದರ್ಭದಲ್ಲಿ ಶುಭಾಶಯ.